ಆಮೇಲೆ ಪ್ರತಿಯೊಬ್ಬರಿಗೂ ಒಂದು ಸ್ವಾಗತವನ್ನು ಬಯಸುತ್ತೇನೆ. ಇವತ್ತಿನ ಈ ಸಭೆಯ ಉದ್ದೇಶ ಏನಂದ್ರೆ, ಪ್ರಮುಖವಾಗಿ ಗಣೇಶ ಹಬ್ಬ ಒಂದು ಸೌಹಾರ್ದತೆವಾದ ಒಂದು ಹಬ್ಬ. ಸೊ ನಾವು ಇಷ್ಟಪಡೋದಂಥದ್ದು ಗಣಪತಿ ಹಬ್ಬ. ನಮ್ಮ ಪ್ರಮುಖವಾಗಿ ಈ ಗಣಪತಿ ಹಬ್ಬ ಉದ್ದೇಶ ಏನಪ್ಪಾ ಅಂದ್ರೆ, ಈ ಸಭೆಯ ಉದ್ದೇಶ ಒಂದು ಕಾನೂನು ಸುವ್ಯವಸ್ಥೆ, ಒಂದು ಲಾ ಅಂಡ್ ಆರ್ಡರ್ ಏನಪ್ಪಾ ಅಂದ್ರೆ ಯಾವುದೇ ರೀತಿ ಗೋಕಾಕಲ್ಲಿ ಸಮಸ್ಯೆ ಆಗ್ಬಾರ್ದು. ಅದೇ ರೀತಿಯಾಗಿ ಪ್ರತಿಯೊಬ್ಬರು ಏನ್ ನೀವು ಅನುಮತಿ ತಗೊಬರ್ತೀರಿ ಗಣಪತಿ ಹಬ್ಬದ್ದು, ಅಲ್ಲಿ twenty four into seven volunteers ನೇಮಕ ಮಾಡಬೇಕು.
A C
ನಾನು ಸ್ಪಷ್ಟವಾಗಿ ಹೇಳ್ತಿದ್ದೀನಿ, ವಾಲಂಟಿಯರ್ ನೇಮಕ ಮಾಡಬೇಕು, ವಾಲಂಟಿಯರ್ಗಳ ನೇಮಕ ಮಾಡಬೇಕು ಟ್ವೆಂಟಿ ಫೋರ್ ಇಂಟು ಸೆವೆನ್. ಅಲ್ಲಿ ಫೈರ್ ಎಕ್ಸ್ಟಿಂಗ್ವಿಷರ್ ಎಡ ಮತ್ತು ಬಲಕ್ಕಾಗಿ ಫೈರ್ ಎಕ್ಸ್ಟಿಂಗ್ವಿಷರ್ ಅಂದ್ರೆ ಆ, ಇದು ಬರ್ತಲ್ಲ ಸಿಲಿಂಡರ್, ಅವು ಇಟ್ಕೋಬೇಕು. ಆಮೇಲೆ ಉಸ್ಕಿನ್ ಬಕೆಟ್ ಇಟ್ಕೋಬೇಕು ಎರಡು ಸೈಡ್. ಅದು compulsory twenty four into seven volunteer ನೇಮಕ ಮಾಡಬೇಕು. ಆಮೇಲೆ ಹೋಮ್ಗಾರ್ಡ್ ಅಂತ ಹೇಳಿದ್ರಿ, ಹೋಮ್ಗಾರ್ಡ್ ನಮ್ಮ ಮ್ಯಾಗಿಂದ ಕಂಪಲ್ಸರಿ ಕೊಟ್ಟರೆ ನಾವು ಹಂಡ್ರೆಡ್ ಪರ್ಸೆಂಟ್ ಸಾಹೇಬ್ ಜೊತೆ ಮಾತಾಡ್ಕೊಂಡು, ತಹಸೀಲ್ದಾರ್ ಸಾಹೇಬ್ ಜೊತೆ, ಡಿ ಸಿ ಸಾಹೇಬ್ ಜೊತೆ ಮಾತಾಡ್ಕೊಂಡು ವಾಲಂಟ್ ಹೋಮ್ಗಾರ್ಡ್ ಕೊಟ್ಟರೆ ನಾವು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕಡೆ ಒಂದೊಂದು ಹೋಮ್ಗಾರ್ಡ್ ಕೊಡ್ತೀವಿ. ಎಲ್ಲ ಕಡೆ ಕೊಡ್ಲಿಕ್ಕಂದ್ರೆ ಮೂರು ಗಣಪತಿ ನಾಲ್ಕು ಗಣಪತಿ ಬಿಟ್ಟು ಒಂದೊಂದು ಹೋಮ್ಗಾರ್ಡ್ ಕೊಡೋಕೆ ಪ್ರಯತ್ನ ಮಾಡ್ತೀವಿ. ಅದೇ ರೀತಿಯಾಗಿ ಸಿಂಗಲ್ ವಿಂಡೋ ಸಿಸ್ಟಮ್ ಇರ್ತೈತಿ ನಮ್ಮ ಸ ಇದ್ರಾಗ ಆ, ನಗರಸಭೆದಾಗ. ಪ್ರತಿಯೊಬ್ಬರು ಅಲ್ಲಿಂದ ಪರ್ಮಿಷನ್ ತಗೋಬೇಕು, ಕೆ ಬಿ ಆಗ್ಬೋದು, ಮುನ್ಸಿಪ ನಗರಸಭೆಯಿಂದ, ಪೊಲೀಸ್ ಇಲಾಖೆಯಿಂದ, ಆಮೇಲೆ ಮತ್ತ ಇದು ಅಗ್ನಿ ಅಗ್ನಿಶಾಮಕದಿಂದ ಕಂಪಲ್ಸರಿ ಏನಪ್ಪ ಅಂದ್ರೆ ಅನುಮತಿ ತಗೊಳ್ಬೇಕು. ಅಲ್ಲಿ ವಾಲಂಟಿಯರ್ ನೇಮಕ ಮಾಡಬೇಕು. ಯಾರು ವಾಲಂಟಿಯರ್ ಇರೋದಿಲ್ಲ. ಆಮೇಲೆ ನಾನು ಆಮೇಲೆ ಆ ಪೆಂಡಲ್ ಕಂಪಲ್ಸರಿ ಏನೇನು ಅನುಮತಿ ತಗೊಂಡಿರ್ತಿರಲ್ಲ ಎಲ್ಲಾ ಪತ್ರಗಳು ಅಲ್ಲಿ ಒಂದು ಜೆರಾಕ್ಸ್ ಇಟ್ಟಿರ್ಬೇಕು. ಆಮೇಲೆ ಪಾಯಿಂಟ್ ಬುಕ್ ಇರ್ಬೇಕು. ಪೊಲೀಸರು ಬಂದಾಗ, ಆಫೀಸರ್ಸ್ ಬಂದಾಗ ಸಹಿ ಮಾಡಿರ್ತಾರೆ, ಅದು ಪಾಯಿಂಟ್ ಬುಕ್ ಕಂಪಲ್ಸರಿ ಇರಬೇಕು. ಆಮೇಲೆ C C T V, mainly C C T V, ಸಾಧ್ಯವಾದಷ್ಟು ಸಿ ಸಿ ಟಿವಿ ಅಳವಡಿಸ್ಕೋಬೇಕು. ಸೊ ಶೆಡ್ ಪ್ರಾಪರ್, ಇವಾಗ ಮಳೆಗಾಲ ಇದೆ, ಆ ಶೆಡ್ ಪ್ರಾಪರ್ ಆಗಿ ಶೆಡ್ ನಿರ್ಮಾಣ ಮಾಡ್ಬೇಕು. ಇವಾಗ ಮಳೆ ಇರುತ್ತೆ, ಸ್ವಲ್ಪ ಮ್ಯಾಲೆ ತಗಡ ಆಯ್ತು, ಸೈಡ್ ಆಜು ಬಾಜು ಎಲ್ಲ ಸರಿ ಸರಿಯಾಗಿ ಸರಿಯಾದ ರೀತಿ ಒಂದು ಶೆಡ್ ಅನ್ನು ಹಾಕೋಬೇಕು. ಅದೇ ರೀತಿಯಾಗಿ ಆ ಇದು ಕರೆಂಟ್ ಕರೆಂಟ್ ಇಶ್ಯೂ ಹೇಳಿದ್ರಿ ಸರ್, ಅದು ಕರೆಂಟ್ ಸ್ವಲ್ಪ ನೋಡ್ಕೊಂಡು ಪ್ರಾಪರ್ ಏನ್ ಹೆಲ್ಪ್ ಆಗುತ್ತೆ ಅದು ತರ ಮಾಡಿ ಸರ್. ಆಮೇಲೆ ಕ್ಲೀನ್ನೆಸ್ ಬಗ್ಗೆ ಹೇಳಿದ್ರಿ, ಸ್ವಚ್ಛತಾ ಬಗ್ಗೆ, ಅದು ಕಮಿಷನರ್ ಸಾಹೇಬ್ ಆಯ್ತು, ನಮ್ಮ ನಗರಸಭೆ ಯಾವತ್ತು ಅದಕ್ಕೆ ಇಲ್ಲ ಅಂತ ಯಾವತ್ತು ಹೇಳಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನಿಮ್ದು ಏನೇ ಅದು ಸ್ವಚ್ಛತಾ ಇದ್ದು ಹಂಡ್ರೆಡ್ ಪರ್ಸೆಂಟ್ ಸಾಹೇಬರು ಆ, ಮಾಡೇ ಮಾಡ್ತಾರೆ ಅಂತ ಹೇಳ್ತೀನಿ. ಆಮೇಲೆ ಸರ್ ಇನ್ನೊಂದು ಒಂದು ಎಲ್ಲರದ್ದು ಏನು ಆಸೆ ಸರ್, ಇವಾಗ ಫೈರ್ ಗಾಡಿ ನಿಮ್ ಕಡೆ ಮ್ಯಾಗ ಮಾತಾಡಿ ಸರ್. ಇವಾಗ ನಿಮ್ಮ ಸ್ಟೇಷನ್ ಏನಕ್ಕಿಂತ ಒಂದು ಸಂಗೋಳ ಸರ್ಕಲ್ದಲ್ಲಿ ಫೈರ್ ಗಾಡಿ ಇದ್ರೆ ಚೆನ್ನಾಗಿರುತ್ತೆ ಸರ್, ಇದು ಹಬ್ಬ ಮುಗಿಯೋವರೆಗೆ.
ಸರ್, ನಮ್ಮ ಮೇಲಿನ ಅಧಿಕಾರಿ ಕೇಳಿ ನಾ ಡೆಪ್ಯೂಟಿ.
ಇಲ್ಲ ಮಾಡಿ ಸರ್, ಅದ್ಯಾಕಂದ್ರೆ ಅಲ್ಲಿಂದ ಬರೋ ಮತ್ತೆ ಸಮಸ್ಯೆ ಆಗ್ಬಾರ್ದು. ಯಾವಾಗ ಈ ಟೈಮ್ ಏನಾಗುತ್ತೆ ಗೊತ್ತಿಲ್ಲ.
ಹಾಂ.
ಒಂದು ಕೋರ್ಸ್ ಒಂದು ನಮ್ಮ ಯಾವ ಸಂಗೋಳ ಸರ್ಕಲ್ದಾಗ ಒಂದು ಗಾಡಿ ನಿಲ್ಲಿಸಿದ್ರೆ ಅದು ಪಾಯಿಂಟ್ ಆಫ್ ಇದೆ, ಮಿಡಲ್ ಪಾಯಿಂಟ್ ಇದೆ, ಹಾರ್ಟ್ ಆಫ್ ಗೋಕಾಕ್ ಅಂತ ಸಂಗೋಳ ಸರ್ಕಲ್.
ಹಾಂ ಸರ್. ಆಯ್ತು.
ಅಲ್ಲಿ ಬಂದ್ರೆ ಎಲ್ಲ ಕಡೆ ಎಲ್ಲೇ ಸಮಸ್ಯೆ ಆದ್ರೂ ಇಮಿಡಿಯೇಟ್ಲಿ ಹೋಗ್ಬೋದು.
ಆಯ್ತು.
ಅದೊಂದು ಅದು ನಿಮ್ ಜೊತೆ ಮಾತಾಡಿ ಸರ್, ಹೈವೇ ಆಫೀಸರ್ ಜೊತೆ ಮಾತಾಡಿ.
ಆಮೇಲೆ ಸಿ ಸಿ ಟಿ ವಿ compulsory ಇರಬೇಕು. ಇನ್ನೊಂದು, ಯಾರಾದ್ರೂ ಕುಡಿದು ಗಲಾಟೆ ಮಾಡೋದಾಗ್ಲಿ, ಬೇರೆ ಜಾತಿ ನಿಂದೆ ಮಾಡೋದಾಗ್ಲಿ, ನಾವು ಮೆರವಣಿಗೆ ಹೋಗಾಗ ಅಲ್ಲಿ ಇಲ್ಲಿ ಏನೋ ಬೇರೆ ರೀತಿ ಮಾಡಿದ್ರೆ ಸರಿ ಇರೋದು. ಮುಂದಿನ ವರ್ಷ ಫಸ್ಟ್ ಹೇಳ್ತಾ ಇದ್ದೀನಿ, ಮುಂದಿನ ವರ್ಷ ಲಕ್ಷ್ಮೀ ದೇವ್ರ ಜಾತ್ರೆ ಇದೆ. ನಾವಂತರೂ ಮೂರು ಸಾವಿರ ಜನ ಮಂದಿ ಟಾರ್ಗೆಟ್ ಮಾಡಿದ್ದೀವಿ. ಫಸ್ಟ್ ಹೇಳ್ತಾ ಇದ್ದೀನಿ, ಮೂರು ಸಾವಿರ ಜನ ಟಾರ್ಗೆಟ್ ಮಾಡಿದ್ವಿ. ಇದೇ ಏರಿಯಾದಲ್ಲಿ ಇವ್ರಿಗೆ ಗಡಿಪಾರು ಮಾಡ್ಬೇಕಂತ ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರು ಆ ರೀತಿ ಆಸ್ಪದ ಕೊಡಂಗಿಲ್ಲ. ನಿಮ್ಮ ಮೆಂಬರ್ ಕಮಿಟಿಯವ್ರಿಗೆ ಹೇಳಿ, ನಿಮ್ಮ ಯಾವ ಹುಡುಗರು ಇರ್ತಾವೆ ಎಲ್ಲ ಡಿಸ್ಕಷನ್ ಮಾಡ್ಕೊಳ್ಳಿ. ನಮಗೆ ಗಣಪತಿ ಹಬ್ಬ ಶಾಂತ ಹೋಗ್ತದ, ಮುಂದೆ ಲಕ್ಷ್ಮೀ ದೇವ್ರ ಜಾತ್ರೆ ಶಾಂತ ಹೋಗ್ಬೇಕು. ಯಾರಾದ್ರೂ ಬಾಲ ಬಿಚ್ಚಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಬಿಡೋದಿಲ್ಲ. ಇವಾಗ ಹೇಳ್ತೀನಿ, ಮೂರ್ ಸಾವಿರದ ನಾಲ್ಕು ಸಾವಿರ ಜನ ಟಾರ್ಗೆಟ್ ಹುಡುಗರು ಟಾರ್ಗೆಟ್ ಮಾಡಿದೀವಿ, ಲಿಸ್ಟ್ ಮಾಡಿದೀವಿ. ಇವಾಗ ಕೆಲಸ ಚಾಲೂ ಆಗ್ತಿದೆ. ಯಾವ ಕೇಸ್ ಮಾಡ್ಬೇಕು, ಎಲ್ಲಿ ಮಾಡಿಸ್ಬೇಕು ಎಲ್ಲ ಗೊತ್ತಿದೆ, ಮಾಡ್ತೀವಿ. ದಯವಿಟ್ಟು ಅದಕ್ಕೆ ಆಸ್ಪದ ಕೊಡಬೇಡಿ. ನಿಮ್ ಹಿರಿಯರ ಆಗ್ತೀರಿ, ನೀವೆಲ್ಲ ಸದಸ್ಯರಿದ್ದೀರಿ, ಯಾರೇ ಇದ್ದೀರಿ, ತಮ್ಮ ತಮ್ಮ ಹುಡುಗರು ಇವಾಗೆ ಸ್ವಲ್ಪ ಆರಾಮಾಗಿರಕ್ಕೆ ಹೇಳ್ಬಿಡಿ. ಮುಂದೆ ಆರಾಮಿರಕ್ ಆಗೋದಿಲ್ಲ, ಅದು ಅಷ್ಟಾಗ್ಲಿ. ಯಾವ ದಾರು ಕುಡ್ದು ಡ್ಯಾನ್ಸ್ ಮಾಡೋದು, ಡಿಜೆ ಗೀಜೆ ಪರ್ಮಿಷನ್ ಇಲ್ಲ ಇಲ್ಲ. ಏನ್ ಮಾಡ್ತೀರಿ, ಸೌಂಡ್ ಸಿಸ್ಟಮ್ ಸ್ಪೀಕರ್ ಹಾಕೊಳ್ಳಿ, ಮಾಡ್ಕೊಳ್ಳಿ. ಅದು ಅಂತೂ ಅನುಮತಿನ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೇನೆ. ಆಮೇಲೆ ಭಜನೆ ಮಾಡಿ, ಅದು ಬಿಟ್ಟು ಆ ಇದು ಮಾಡ್ತಿರಲ್ಲ ಜಾಂಜ್, ಮೆರವಣಿಗೆ ಬೇಕಾದ್ರೆ ಜಾಂಜ್ ಮಾಡ್ಕೊಳ್ಳಿ, ಅದಕ್ಕೆ ನಮ್ಮ ಅಭ್ಯಂತರ ಇಲ್ಲ, ಮಾಡ್ಕೋತೀರಾ? ಬಟ್ ಡಿಜೆ ಯಾವುದೇ ಕಾರಣ ಡಿಜೆ ಮಾಡಬೇಡಿ. ನೀವು ಡಿಜೆ ಹಾಕೊಂಡ್ರಿ ನಾವು ಬಂದು ನಿಂತ್ಕೊಂಡು ಕೆಲಸ ಮಾಡೋದು ದೇವ್ರ ಮುಂದೆ ಬೇಡ. ಹಬ್ಬವನ್ನು ಭಕ್ತಿಯಿಂದ ಮಾಡೋಣ. ಯಾವ ಯಾವುದೇ ಕೆಟ್ಟ ಹಾಡ ಹಾಕಿ ಡ್ಯಾನ್ಸ್ ಮಾಡೋದು, ಕುಡಿದು ಇದೇ ಕೇಳಿ ಚಾಕು ಚೂರಿ ಅವೆಲ್ಲ ಗೋಕಾಕಲ್ಲ ಬಂದಾಗಿದೆ. ಬಟ್ ಈ ತರ ಮಾಡೋದು ಬೇಡ. ಸೊ ದಯವಿಟ್ಟು ಎಲ್ಲರೂ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆಯ್ತು, ನಮ್ಮ ಏನೋ ಎಲ್ಲ ಇಲಾಖೆಯಿಂದ ಮಾರ್ಗಸೂಚಿಗಳನ್ನು ಫಾಲೋ ಮಾಡಿ. ಆಮೇಲೆ ಈ ಸಭೆಗೆ ಎಲ್ಲರೂ ಆಗಮಿಸಿದಿರಿ, ನಾನು ಧನ್ಯವಾದ ಹೇಳ್ತಾ ಈಗ ಸಾಮಾನ್ಯ ತಹಶೀಲ್ದಾರ್ ಅವರ ಅಧ್ಯಕ್ಷತೆ ವಹಿಸಿದ್ದಾರೆ. ಈ ಅಧ್ಯಕ್ಷತೆ ಕುರಿತು ಸಾಹೇಬರು ಒಂದೆರಡು ಮಾತಾಡ್ತಾರೆ. ಧನ್ಯವಾದ.